ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ಸಂಖ್ಯಾಶಾಸ್ತ್ರ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 13.2ರಲ್ಲಿನ ಸಮಸ್ಯೆಯನ್ನು ನೋಡೋಣ. ಈ ಸಮಸ್ಯೆಯನ್ನು ನೋಡುವ ಪೂರ್ವದಲ್ಲಿ ನಾವು ಈ ಎಲ್ಲ ಸಮಸ್ಯೆಗಳು ಕೇವಲ ಬಹುಲಕಕ್ಕೆ ಸಂಬಂಧಿಸಿದೆ. ಬಹುಲಕ ಅಂದರೆ ರೂಢಿ ಬೆಲೆ. ಈಗ ಅವರ್ಗೀಕೃತ ದತ್ತಾಂಶಗಳು ಕೊಟ್ಟಿದ್ದಲ್ಲಿ ಯಾವ ಸಂಖ್ಯೆಗಳು ಹೆಚ್ಚು ಪುನರಾವರ್ತನೆಯಾಗುತ್ತವೆ ಅಂತಹ ಸಂಖ್ಯೆಗಳನ್ನು ರೂಢಿ ಬೆಲೆ ಎಂದು ಕರೆಯುತ್ತಾರೆ. ರೂಢಿ ಬೆಲೆ ಅಥವಾ ಬಹುಲಕ ಎನ್ನುತ್ತೇವೆ. ಈಗ ನಾವು ಒಂದನೇ ಲೆಕ್ಕ ನೋಡ್ರಿ. ಕೆಳಗಿನ ಕೋಷ್ಟಕವು ಒಂದು ವರ್ಷದಲ್ಲಿ ಒಂದು ಆಸ್ಪತ್ರೆಯಲ್ಲಿ ದಾಖಲಾದ ರೋಗಿಗಳ ವಯಸ್ಸುಗಳನ್ನು ತೋರಿಸುತ್ತದೆ. ಅಂದ್ರೆ ಇಲ್ಲಿ ಒಂದು ಆಸ್ಪತ್ರೆದಾಗ ಒಂದು ವರ್ಷದಾಗ ಎಷ್ಟು ರೋಗಿಗಳ ಹರ ಅಂತ ಅವ್ರ ವಯಸ್ಸುಗಳನ್ನು ತೋರಿಸ್ತದಂತ. ಈಗ ಮೇಲೆ ನೀಡಿದ ದತ್ತಾಂಶಗಳಿಗೆ, ಅಂದ್ರೆ ಈ ಎರಡು ದತ್ತಾಂಶಗಳಿಗೆ ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಬಹುಲಕ ಬಿ ಕಂಡುಹಿಡಿದ ಮತ್ತು ಸರಾಸರಿಯನ್ನು ಕೂಡ ಕಂಡುಹಿಡಿದ. ಇಲ್ಲಿ ವಯಸ್ಸು ಎಷ್ಟದ? 5ರಿಂದ 15 ವರ್ಷ, 5ರಿಂದ 15 ವರ್ಷದ ರೋಗಿಗಳ ಸಂಖ್ಯೆ ಎಷ್ಟದ? 6. ಇಲ್ಲಿ 15ರಿಂದ 25 ವರ್ಷದ ರೋಗಿಗಳ ಸಂಖ್ಯೆ 11, 25ರಿಂದ 35 ರೋಗಿಗಳ ಸಂಖ್ಯೆ 21, 35ರಿಂದ 45ರ ರೋಗಿಗಳ ಸಂಖ್ಯೆ 23, 45ರಿಂದ 55ರವರೆಗೆ ರೋಗಿಗಳ ಸಂಖ್ಯೆ 14, 55ರಿಂದ 65 ರೋಗಿಗಳ ಸಂಖ್ಯೆ 5 ಮಂದಿಯರ. ಇಲ್ಲಿ ನಾವು ಇಲ್ಲಿ ಅವ್ರ ದತ್ತಾಂಶ ಕೊಟ್ರ. ಈಗ ನಾವು ಮಧ್ಯಬಿಂದುವನ್ನು ಕಂಡುಹಿಡಿಯಬೇಕು ಮತ್ತು F I X ಐನ ಬೆಲೆ ಕಂಡುಹಿಡಿಯಬೇಕು. ಯಾಕಂದ್ರೆ ನಾವು ಸರಿಯನ್ನು ಕೂಡ ಕಂಡುಹಿಡಿಯೋದ ಇಲ್ಲಿ. ಈಗ ನಾವು ಮಧ್ಯಬಿಂದು ಕಂಡುಹಿಡಿಯೋಣ. ಈ ರೋಗಿಗಳ ಸಂಖ್ಯೆಗೆ ಏನಂತಾರ ಆವೃತ್ತಿ ಮತ್ತು ಎಫ್ ಐ ಅಂತ ಬರ್ಕೊಂಬರ್ರಿ. ಈಗ ಮಧ್ಯಬಿಂದು ಎಕ್ಸ್ ಐ, ಮಧ್ಯಬಿಂದು ಅಂದ್ರ ವರ್ಗಾಂತರ is equal to ಮೇಲ್ಮಿತಿ ಪ್ಲಸ್ ಕೆಳಮಿತಿ ಭಾಗಿಲೆ 2. ಇದು ಏನಂತಾರ ಮಧ್ಯಬಿಂದು. 5 ಪ್ಲಸ್ 15 ಎಷ್ಟು? 20 ಆಯ್ತದ. 20ಕ್ಕೆ 2ರಿಂದ ಭಾಗ ಮಾಡ್ಬೇಕು. ಆಗ ಏನ್ ಬರ್ತದ? ಮಧ್ಯಬಿಂದು. ಈಗ 5 15ರ ಮಧ್ಯಬಿಂದು 10, 15 25ರ ಮಧ್ಯಬಿಂದು 20, 25 35ರ ಮಧ್ಯಬಿಂದು 30, 35 45ರ ಮಧ್ಯಬಿಂದು 40, 45 55ರ ಮಧ್ಯಬಿಂದು 50, 55 65ರ ಮಧ್ಯಬಿಂದು 60. ಹೀಗೇನು ಮಧ್ಯಬಿಂದು ಕಂಡುಹಿಡಿದೆವು. ಈ ಮಧ್ಯಬಿಂದು ಹಿಡಿದಾದ ನಂತರ ನಾವು ಈಗ ಎಫ್ I X ಐನ ಬೆಲೆ ಕಂಡುಹಿಡ್ರಿ. ಈ ಎಫ್ I X ಐನ ಬೆಲೆ ಹೇಗೆ ಕಂಡುಹಿಡಿಯೋದಂತ ನೋಡ್ರಿ. ಈಗ ಇಲ್ಲಿ ಎಫ್ ಐ ಅದ. ಈ ಎಫ್ ಐಗ ಮತ್ತೆ ಎಕ್ಸ್ ಐಗ ಎರಡು ಗುಣಾಕಾರ ಮಾಡ್ಬೇಕಾ. ಗುಣಾಕಾರ ಬಂದ ಗುಣಲಬ್ಧನ ಏನಿರ್ತದ? ಎಫ್ I X I ಇರ್ತದ. ಈಗ ಇಲ್ಲಿ 6 ಇಂಟು 10 ಅದ. 10 ಆರ್ಲೆ ಎಷ್ಟು? 60. 11 20ಲೆ 220. 21 ಇಂಟು 30 ಎಷ್ಟಿರ್ತದ? 630. 23 ಇಂಟು 40 920. 14 ಇಂಟು 50 700. 5 ಇಂಟು 60, 5 60ಲೆ ಎಷ್ಟು? 300. ಹೀಗೇನು ಎಫ್ I X ಐನ ಬೆಲೆ ಕಂಡುಹಿಡಿದೆವು. ಈಗ ನಾವು ರೋಗಿಗಳ ಸಂಖ್ಯೆ ಎಫ್ ಐ, ಈ ಎಫ್ ಐನ ಒಟ್ಟು ಮೊತ್ತ ಕಂಡುಹಿಡಿಬೇಕು. ಒಟ್ಟು ಮೊತ್ತ ಕಂಡುಹಿಡಿಬೇಕಂದ್ರೆ 6 ಪ್ಲಸ್ 11 ಪ್ಲಸ್ 21 ಪ್ಲಸ್ 23 ಪ್ಲಸ್ 14 ಪ್ಲಸ್ 5. ಒಟ್ಟು ಇದು ಒಟ್ಟು ಮೊತ್ತ ಎಷ್ಟು? 80. Sigma F I is equal to 80. Sigma F I ಅಂದ್ರೆ ಎಫ್ ಐನ ಒಟ್ಟು ಮೊತ್ತ ಎಷ್ಟು? 80. ಈಗ ನಾವು ಇಲ್ಲಿ ಎಫ್ I X ಐನ ಒಟ್ಟು ಮೊತ್ತ ಕಂಡುಹಿಡಿಯರಿ. 60 ಪ್ಲಸ್ 220 ಪ್ಲಸ್ 630 ಪ್ಲಸ್ 970 ಪ್ಲಸ್ 700 ಪ್ಲಸ್ 300 ಒಟ್ಟು ಕೂಡಿದ್ರೆ ಎಷ್ಟು ಐತವ? 2830 ಐತವ. ಅಂದ್ರೆ ಇಲ್ಲಿ sigma F I X, sigma F I X ಐದು ಬೆಲೆ ಎಷ್ಟು? 2830. ಇದ್ರದ್ದು ಬೆಲೆ ಎಷ್ಟು ಬಂತು? 2830 ಬಂತು. ಈಗ ನಾವಿಲ್ಲಿ ಬಹುಲಕವನ್ನು ಕಂಡುಹಿಡಿಯರಿ. ಈ ಬಹುಲಕ ಕಂಡುಹಿಡೋ ಸೂತ್ರ ಎಂದ ಅಂದ್ರ L plus F one minus F two, sorry, F one minus F zero divided by two F one minus F zero minus F two into H ಇದೆ. ಈ ಒಂದೇನದ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಇಲ್ಲಿಂದ ಬೆಲೆಗಳು ಏನ್ ಮಾಡ್ರಿ, ಕಂಡುಹಿಡ್ಕೊಂಬರ್ರಿ. ಈಗ ಎಲ್, ಎಲ್ ಅಂದ್ರ ಕೆಳಮಿತಿ. ಇಲ್ಲಿ ಈಗ ನಾವು ಇದ್ರ ಪೂರ್ವದಲ್ಲಿ ಇಲ್ಲಿ ಆವೃತ್ತಿ ಇರ್ತಾವ ನೋಡ್ರಿ, ಆವೃತ್ತಿದಾಗ ದೊಡ್ಡ ಸಂಖ್ಯೆ ಅದ, ಅದಕ್ಕೆ ಚಿಹ್ನೆಗ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 33ರಿಂದ ದೊಡ್ಡ ಸಂಖ್ಯೆ ಅದ. ಅಸಲಿಂದು 23ಕ್ಕೂ, 23, 35, 35ರಿಂದ 45ಕ್ಕ ವರ್ಗಾಂತರ 23ಕ್ಕೆ ನೋಡಬೇಕು, ಇದು ಮಾಡ್ಕೋಬೇಕು, ವೃತ್ತ ಹಾಕೋಬೇಕು, ಏನಾರ ಒಂದು ಸೂಚನೆ ಕೊಡ್ಬೇಕು ಇದಕ್ಕ. ಇದು ಅದ. ಈಗ ಇಲ್ಲಿ ನಾವು ಎಲ್, ಎಲ್ ಅಂದ್ರ ಈಗ ಇದ್ರದ ಇದು ಏನಂತಾರ ಆವೃತ್ತಿದ ಕೆಳಮಿತಿ ಅದ. ಅಂದ್ರ 35 45 ಕೆಳಮಿತಿ 35 ಅಸಲಿಂದ ಎಲ್ is equal to 35 ಬರ್ಕೊಂಡೆವು. ಈಗ ಇಲ್ಲಿ ಆವೃತ್ತಿ ಅದ, ಆವೃತ್ತಿ ದೊಡ್ಡ ಸಂಖ್ಯೆ ಅದ. ದೊಡ್ಡ ಸಂಖ್ಯೆ ಹಿಂದಿರೋದಕ್ಕೆ ಏನಂತಾರ? ಎಫ್ ಜೀರೋ ಅಂತಾರ. ಎಫ್ ಜೀರೋ ಅಂದ್ರೆ 21 ಅದ. ಇಲ್ಲಿ 21 ಏನು ಎಫ್ ಜೀರೋ. ಈಗ ಇಲ್ಲಿ ಆವೃತ್ತಿ ದೊಡ್ಡ ಸಂಖ್ಯೆ ಅದ. ದೊಡ್ಡ ಸಂಖ್ಯೆದಿಂದ ಮುಂದಿಂದ ಸಂಖ್ಯೆ ಏನಿರ್ತದ? ಎಫ್ ಟು ಇರ್ತದ. ಎಫ್ ಟು ಎಷ್ಟು? 14. ಯಾವ ದೊಡ್ಡ ಸಂಖ್ಯೆ ಇರ್ತದ ಅದೇನಿರ್ತದ? ಎಫ್ ಒನ್ ಇರ್ತದ. ಎಫ್ ಒನ್ ಎಷ್ಟು ಇಲ್ಲಿ? 23. ಈಗ ನಾವಿಲ್ಲಿ ಹೆಚ್ ಕಂಡುಹಿಡಿದ. ಹೆಚ್ ಅಂದ್ರೆ ಗಾತ್ರ. ಈಗ 15, 5ರಿಂದ 15ರದ ಗಾತ್ರ ಎಷ್ಟದ ಅಂದ್ರೆ 15ರಾಗ 5 ಕಳೆದ್ರೆ ಎಷ್ಟು? 10. ಅದೇನಿರ್ತದೆ ಅಲ್ಲಿ? ಗಾತ್ರ ಇರ್ತದೆ. ಹೆಚ್ is equal to 10. ಈಗ ನಮ್ಗೆ ಅಷ್ಟು ಬೆಲೆಗಳನ್ನು ಮಾಡಿದೆವು, ಕಂಡುಹಿಡಿದೇವು ನಾವು. ಎಲ್ ಎಷ್ಟದಲ್ಲಿ? 35 ಪ್ಲಸ್ ಎಫ್ ಒನ್ ಎಷ್ಟದಲ್ಲಿ? 23 ಮೈನಸ್ ಎಫ್ ಜೀರೋ ಎಷ್ಟದಲ್ಲಿ? 21 ಬಾಗಿಲೆ ಎರಡು ಬ್ರಾಕೆಟ್ ಎಫ್ ಒನ್ ಎಷ್ಟದಲ್ಲಿ? 23 ಮೈನಸ್ ಎಫ್ ಜೀರೋ ಎಷ್ಟದಲ್ಲಿ? 21 ಮೈನಸ್ ಎಫ್ ಟು ಎಷ್ಟದಲ್ಲಿ? 14. ಹೆಚ್ ಎಷ್ಟದಲ್ಲಿ? ಇಂಟು 10 ಹಾಕೊಂಡೆವು, is equal to 35. ಈಗ 23ರಾಗ 21 ಕಳೆದ್ರೆ ಎಷ್ಟು? 2. ಡಿವೈಡೆಡ್ ಬೈ 23 ಎರಡು ಎಷ್ಟು? 46. ಇಲ್ಲಿ ಬಿ ಮೈನಸ್ ಅದ, ಇಲ್ಲಿ ಬಿ ಮೈನಸ್ ಅದ. ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಆಯ್ತದ. ಈಗ ಇಲ್ಲಿ ಎರಡಗ ಕೂಡಿಸ್ಬೇಕು. 21 ಪ್ಲಸ್ 14 ಎಷ್ಟು ಆಯ್ತವ? 35 ಆಯ್ತವ. ಇಲ್ಲಿ ದೊಡ್ಡ ಸಂಖ್ಯೆ ಅಂದ್ರೆ ಅದ ಚಿಹ್ನೆ ಮೈನಸ್ ಅದ ಚಿಹ್ನೆ ನೋಡ್ಬೇಕು, ಮೈನಸ್ ಇಡಬೇಕು. ಇಂಟು 10 ಹೆಂಗದ ಹಂಗೆ ಬರಿಬೇಕು. Is equal to 35 plus ಎರಡು ಬಾಗಿಲೆ. ಈಗ 45ರಾಗ 35 ಕಳೆದ್ರೆ ಎಷ್ಟು? 11 ಇಂಟು 10 ಹೆಂಗದ ಹಂಗೆ ಬರ್ಕೋಬೇಕು. Is equal to 35 plus ಈಗ ಎರಡು ಡಿವೈಡೆಡ್ ಬೈ 11. 10ರ ತೆಳಗೆ ಏನ್ ಬಿರ್ಲೋದನ್ನ ಇರ್ತದ? ಒಂದ್ ಇರ್ತದ. ಇಲ್ಲ, 10ರ ತೆಳಗೆ ಏನ್ ಬಿರ್ಲೋದನ್ನ ಇರ್ತದ? ಇಲ್ಲಿ ಒಂದ್ ಇರ್ತದ.
ಈಗ ಎರಡು ಹತ್ತಲೆ ಎಷ್ಟು? 20. 11 ಒಂದ್ಲೆ ಎಷ್ಟು? 11. Is equal to 35 plus 20 divided by 11. ಈಗ ಇಲ್ಲಿ 35 ಹಂಗದ ಹಂಗೆ ಬರ್ಕೊಂಡ್ರಿ, ಪ್ಲಸ್ 25ರಾಗ 11 ಭಾಗ ಮಾಡಿದ್ರೆ ಎಷ್ಟು? 1.81 ಭಾಗಲಬ್ಧ ಬರ್ತದೆ. Is equal to 35 plus 1.81 ಕೂಡಿದ್ರೆ ಎಷ್ಟು ಬರ್ತದೆ? 36 ಪ್ಲಸ್, ಸಾರಿ, 36.81. 36.81 ಏನಿರ್ತದ? ಬಹುಲಕ ಇರ್ತದ. ಈಗ ನಾವು ಬಹುಲಕ ಕಂಡುಹಿಡಿದೇವೆ. ಈಗ ನಾವೇನ್ ಮಾಡ್ರಿ? ಸರಾಸರಿ ಕಂಡುಹಿಡ್ರಿ. ಸರಾಸರಿ ಕಂಡುಹಿಡಿಯೋ ಸೂತ್ರ ಇಂದ X bar is to sigma F I X I divided by sigma F I. ಅಂದ್ರೆ ಸಿಗ್ಮಾ ಎಫ್ I X ಅಂದ್ರೆ ಎಫ್ I X ಐನ ಒಟ್ಟು ಮೊತ್ತ ಮತ್ತು ಎಫ್ ಐನ ಒಟ್ಟು ಮೊತ್ತಾಗ ಭಾಗಲಬ್ಧ ಮಾಡ್ಬೇಕು. ಆ ಭಾಗಲಬ್ಧ ಬಂದಿಂದ ಏನಿರ್ತದ? ಸರಾಸರಿ ಇರ್ತದ. ಈಗ ಇಲ್ಲಿ ಸಿಗ್ಮಾ ಎಫ್ I X ಎಷ್ಟದ? 2830 ಅದ. ಸಿಗ್ಮಾ ಎಫ್ I ಎಷ್ಟದ? 80 ಅದ. Is equal to ಈಗ 2830ಕ್ಕ 80ಲಿಂದ ಭಾಗ ಮಾಡಿದ್ರೆ ಏನ ಬರ್ತದ? 35.37. ಇದೇನು ಸರಾಸರಿ. ಆಸ್ಪತ್ರೆಗೆ ದಾಖಲಾದ ರೋಗಿಗಳ ಸರಾಸರಿ ವಯಸ್ಸು ಎಷ್ಟು? 35.37. ಮತ್ತು ಬಹುಲಕ ಎಷ್ಟು? 36.81 ಏನಿರ್ತದ? ಬಹುಲಕ ಇರ್ತದ. ಲೆಕ್ಕ ನೋಡ್ರಿ. ಎರಡನೇ ಲೆಕ್ಕ ಏನದಂದ್ರ, ಕೆಳಗಿನ ದತ್ತಾಂಶ 225 ವಿದ್ಯುತ್ ಉಪಕರಣಗಳ ಬಿಡಿ ಭಾಗಗಳ ಬಾಳಿಕೆಯು ಗಂಟೆಗಳಲ್ಲಿ ನೀಡಿದರೆ ಮಾಹಿತಿಯನ್ನು ನೀಡುತ್ತದೆ. ಉಪಕರಣಗಳ ಬಿಡಿ ಭಾಗಗಳ ಬಾಳಿಕೆಗಳ ಬಹುಲಕವನ್ನು ನಿರ್ಧರಿಸಿ. ಇಲ್ಲಿ ಬಹುಲಕವನ್ನು ಕಂಡುಹಿಡಿದ. ಈಗ ನಾವು ಬಾಳಿಕೆ ನೋಡ್ರೆ ಗಂಟೆಗಳಲ್ಲಿ ನೀಡ್ರೆ, 0ರಿಂದ 20 ಗಂಟೆವರೆಗೆ ಈ 10 ವಿದ್ಯುತ್ ಉಪಕರಣಗಳು, 20ರಿಂದ 40ರವರೆಗೆ ಗಂಟೆಗಳಲ್ಲಿ 35 ವಿದ್ಯುತ್ ಉಪಕರಣಗಳು, 40ರಿಂದ 60ರವರೆಗೆ 52 ವಿದ್ಯುತ್ ಉಪಕರಣಗಳು, 60ರಿಂದ 80ರವರೆಗೆ 61 ವಿದ್ಯುತ್ ಉಪಕರಣಗಳು, 80ರಿಂದ 100ರವರೆಗೆ 100ರಿಂದ 38 ಉಪಕರಣಗಳು, 100ರಿಂದ 170 29 ಉಪಕರಣಗಳು. ಈಗ ಏನ್ ಮಾಡ್ರೆ ದತ್ತಾಂಶದಲ್ಲಿ ನೀಡಿದ್ದಾರೆ. ಈಗ ನಾವೇನ್ ಮಾಡ್ರಿ? ಬಹುಲಕವನ್ನು ಕಂಡುಹಿಡಿಯರೆ. ಬಹುಲಕವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಯಾವ್ದಂದ್ರ L plus bracket F one minus F zero divided by two F one minus F zero minus F two bracket close into H. ಇದೇನದ? ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ. ಈ ಎಲ್ದ ಎಫ್ ಒನ್ ಹೆಚ್ ಅನ್ನೋದು ಬೆಲೆ ಕಂಡುಹಿಡಿಯರಿ. ಈ ಬೆಲೆಯನ್ನು ಕಂಡುಹಿಡಿಯುವ ಪೂರ್ವದಲ್ಲಿ ನಾವು ಈ ಆವೃತ್ತದ ದೊಡ್ಡ ಸಂಖ್ಯೆ ಆದ ನೋಡ್ರಿ. ಈ ಆವೃತ್ತದ ದೊಡ್ಡ ಸಂಖ್ಯೆ ಆದ ಎಫ್ ಒನ್ ಅದ. ಅಸಲಿಂದ ಎಫ್ ಒನ್ ಏನ್ ಮಾಡ್ರಿ? ಸ್ವಂತ ಬ್ರಾಕೆಟ್ ಹಾಕ್, ಇದು ಬ್ರಾಕೆಟ್ ಹಾಕೊಂಬರಿ. ಈಗ ಎಫ್ ಒನ್ ಏನದಲ್ಲಿ ಇಲ್ಲ, ಸಾರಿ, ಆವೃತ್ತಿಯಲ್ಲಿ 61 ಹೊಡೆದ. ಅಸಲಿಂದ 61 ಹೊಡೆದಿದ್ದೇನು ಇರ್ತದ? ಎಫ್ ಒನ್ ಇರ್ತದೆ. F one is equal to 61. ಈಗ ನಾವ್ ಎಲ್ಲ ಅಂದ್ರ ಇದು ಏನದ? ವರ್ಗಾಂತರ. ಈ ವರ್ಗಾಂತರದ ದೊಡ್ಡ ಆವೃತ್ತಿದು ಕೆಳಮಿತಿ ಏನಿರ್ತದ? ಎಲ್ ಇರ್ತದ. ಮತ್ತೆ ಇಲ್ಲಿ ಎಫ್ ಜೀರೋ, ಎಫ್ ಜೀರೋ ಅಂದ್ರ ಈ ಆವೃತ್ತಿದು ಹಿಂದಿನ ಸಂಖ್ಯೆ, ಆವೃತ್ತಿ ಹಿಂದಿನ ಸಂಖ್ಯೆ ಏನಿರ್ತದ? ಎಫ್ ಜೀರೋ 52 ಇರ್ತದ, 52. ಈಗ ಹೆಚ್ಚ ಗಾತ್ರ ಎಷ್ಟದ ಅಂದ್ರೆ ಇಲ್ಲಿ 0ಲಿಂದ 20. ಇದ್ರದ್ದು ಏನಿರ್ತದ ಗಾತ್ರ? 20ರ 0 ಕಳೆದ್ರೆ ಎಷ್ಟು? 20. ಅಸಲಿನ ಗಾತ್ರ ಎಷ್ಟು? 20. ಈಗ ನಾವೇನು ಎಫ್ ಟು, ಎಫ್ ಟು ಅಂದ್ರ ಈ ಆವೃತ್ತಿ ದೊಡ್ಡ ಸಂಖ್ಯೆಯಿಂದ ಮುಂದಿನ ಸಂಖ್ಯೆ ಏನಿರ್ತದ? ಎಫ್ ಟು ಇರ್ತದ. ಈ ಬಹುಲಕ ಈ ಅಷ್ಟು ಸಂಖ್ಯೆಗಳನ್ನ ನೋಡ್ರಿ, ಸೂತ್ರದಾಗ ಆದೇಶ ಮಾಡ್ರಿ.
L plus F1 ಎಷ್ಟದಲ್ಲಿ ಇಲ್ಲಿ ಪ್ಲಸ್, ಸಾರಿ, ಎಲ್ ಎಷ್ಟದಲ್ಲಿ 60 ಪ್ಲಸ್ F1 ಎಷ್ಟದಲ್ಲಿ 61 ಮೈನಸ್ F0 52 divided by 2. F1 ಎಷ್ಟದಲ್ಲಿ 61 minus F0 ಎಷ್ಟದಲ್ಲಿ 52 minus 30 F2 ಎಷ್ಟದಲ್ಲಿ 38 into high ಇದು ಗಾತ್ರ ಎಷ್ಟದಲ್ಲಿ 10, ಸಾರಿ, 20 20 ಹಾಕೊಂಡು is equal to 60 plus 61ರಾಗ 52 ಕಳೆದ್ರು 9 ಡಿವೈಡೆಡ್ ಬೈ ಎರಡು 61 ಎಷ್ಟು? 122 ಮೈನಸ್ 52 ಪ್ಲಸ್ ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಯ್ತಾ? ಪ್ಲಸ್ ಆಯ್ತದ. 52 ಪ್ಲಸ್ 38 ಎಷ್ಟು? 90. ಇಲ್ಲಿ ದೊಡ್ಡ ಸಂಖ್ಯೆ ಮೈನಸ್ ಅದ, ಮೈನಸ್ ಇಟ್ಟೆವು. ಇಂಟು 20 ಹೆಂಗದ ಹಂಗೆ ಇಟ್ಟೆವು. Is equal to 60 plus 9 divided by 122ರ 90 ಕಳೆದ್ರೆ ಎಷ್ಟು? 32 ಇಂಟು 20 ಹೆಂಗದ ಹಂಗೆ ಬರ್ಕೋಬೇಕು. Is equal to 60. ಈಗ ಒಂಬತ್ತು ಇಪ್ಪತ್ತಲೆ ಎಷ್ಟು? 180. ಈಗ ಇಲ್ಲಿ 20 ತೆಳಗೆ ಏನು ಬಿರ್ಲೋದ್ರ ಇರ್ತದ? ಒಂದ್ ಇರ್ತದ. ಅಸಲ 32 ಒಂದ್ಲೆ 32 is equal to 60 plus 180ರ 32 ಭಾಗ ಮಾಡಿದ್ರೆ ಎಷ್ಟು? 5.625 is equal to 60 plus 5.62 ಈ ಕೂಡಿದ್ರೆ ಎಷ್ಟು? 65.625. ಇದೇನಿರ್ತ? ಬಹುಲಕ. ಈ ಬಹುಲಕ ಎಷ್ಟು ಬಂತು? 65.625.